ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇಲಾಖೆಯಿಂದ ವಿಶೇಷವಾದಂಥ ರಕ್ತದಾನ ಶಿಬಿರ ಸೇವಾ ಮನೋಭಾವವನ್ನು ಹೆಚ್ಚಿಸಿದ ಹಾಗೂ ಪೊಲೀಸ್ ಇಲಾಖೆಯ ಮಾನವೀಯ ಮುಖವನ್ನು ಸಾಬೀತುಪಡಿಸಿದ ಆನಂದಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಎಸ್ ಪಿ. ಆನಂದಪುರ police ಠಾಣೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಹಾಗೂ ಆನಂದಪುರದ ಸ್ಥಳೀಯ ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್, ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸುವ ಕಾರ್ಯದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು. ವಿಶ್ವದಲ್ಲೇ ಉತ್ಪಾದಿಸಲು ಆಗದೇ ಇರುವಂಥದ್ದು ರಕ್ತ ಮಾತ್ರ. ಅನೇಕರು ರಕ್ತದಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳು ಕಾಡುತ್ತವೆ ಎಂದು ತಪ್ಪು ಕಲ್ಪನೆಯನ್ನು ಹೊಂದಿರುತ್ತಾರೆ. ಆದರೆ ರಕ್ತದಾನ ಮಾಡುವುದರಿಂದ ತಮ್ಮ ಆರೋಗ್ಯವು ಚುರುಕುಗೊಳ್ಳುವ ಮೂಲಕ ಉತ್ತಮ ಆರೋಗ್ಯವನ್ನು ಹೊಂದಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಅನಂತಪುರ ಪೊಲೀಸ್ ಸ್ಟೇಷನ್ ಆ, ಪ್ರಾರಂಭವಾದ ನಂತರ ಎರಡನೇ ಬಾರಿಗೆ, ಈ ಮೊದಲು ಕೂಡ ಒಂದು ಬಾರಿ ಮಾಡಿದ್ದಾರೆ, ಎರಡನೇ ಬಾರಿಗೆ ರಕ್ತದಾನ ಆಯೋಜನೆ ಮಾಡಿದ್ದೀವಿ. ಆ, ಜೈ ಕರ್ನಾಟಕ ಆಟೋ ಚಾಲಕರ ಸಂಘ, ದಲಿತ ದಲಿತ ಸಂಘರ್ಷ ಸಮಿತಿ, ಜೈ ಭೀಮ್ ಸಂಘಟನೆ ದಾಸಕೊಪ್ಪ, ಮಾಸ್ತಿಗುಡಿ ಯುವಕ ಸಂಘ ಎಡೆಹಳ್ಳಿ ಹಾಗೂ ವಿವಿಧ ಇದು ವಿವಿಧ ಸಂಘಟನೆಗಳಿಗೆ ಸಂಘಗಳಿಗೆ ನಾವು ಈ ಬಗ್ಗೆ ತಿಳಿಸಿ ಅವರು ಕೂಡ ಇದರಲ್ಲಿ ಪ್ರೇರೇಪಿತರಾಗಿ ಬಂದು ಆ, ರಕ್ತದಾನ ಮಾಡೋದಾಗಿ ತಿಳಿಸಿದ್ದಾರೆ. ಹಾಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಯವರು ಸಹ ಈ ದಿನ ರಕ್ತದಾನ ಮಾಡಲಿದ್ದೀವಿ. ರಕ್ತದಾನ ಅನ್ನೋದು ತುಂಬ ಒಂದು ಶ್ರೇಷ್ಠವಾದ ಒಂದು ಕಾರ್ಯ ಆಗಿದೆ. ನಿಮಗೆಲ್ಲ, ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗಂತೂ ದಿನಂಪ್ರತಿ ಗೊತ್ತಾಗ್ತಾ ಇರುತ್ತೆ ರಕ್ತದ ಅಗತ್ಯ ಎಷ್ಟಿದೆ ಅಂತ. ಆಕ್ಸಿಡೆಂಟ್ಗಳು ಹಾಗೂ ಆಸ್ ಆಸ್ಪತ್ರೆಯ ನಿರಂತರ ಸಂಪರ್ಕದಲ್ಲಿ ನಾವು ಇರ್ತೀವಿ. ಸೊ ಆಸ್ಪತ್ರೆಯ ನಿರಂತರ ಸಂಪರ್ಕದಲ್ಲಿರೋದ್ರಿಂದ ಅಲ್ಲಿ ನಡೆಯುವಂತಹ ಒಂದು ಆ, ರಕ್ತದ ಒಂದು ಕೊರತೆ ಅದ್ರ ಬಗ್ಗೆನೂ ನಮಗೆ ಗೊತ್ತಾಗುತ್ತೆ. ನಮ್ಮ ಪೊಲೀಸ್ ಇಲಾಖೆಯ ಆ, ಹಾಲೇಶಪ್ಪ ಅವರು, ಏನು ಹೆಡ್ ಕಾನ್ಸ್ಟೇಬಲ್ ಹಾಲೇಶಪ್ಪ ಅವರಿದ್ದಾರೆ, ಅವರು ನಿರಂತರವಾಗಿ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದು ನಮಗೆ ಹೆಮ್ಮೆ ಅನಿಸುತ್ತೆ. ಅವರು ನಲವತ್ತೆಂಟನೇ ಬಾರಿಗೆ ಈ ಒಂದು ಪ್ರೋಗ್ರಾಮನ್ನು ಆಯೋಜನೆ ಮಾಡಿದ್ದಾರೆ. ಎಷ್ಟು ದೊಡ್ಡ ಒಂದು ಮಹತ್ ಕಾರ್ಯ ಅನ್ನೋದು ಆ, ನಮಗೆ ತಮಗೆ ಎಲ್ಲರಿಗೂ ತಿಳಿದಿದೆ. ನಲವತ್ತೆಂಟನೇ ಬಾರಿ ಒಂದು ಆಯೋಜನೆ ಮಾಡೋದು ಅಂದರೆ ಎಷ್ಟು ರಕ್ತದ ಯೂನಿಟ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಎಷ್ಟು ಜೀವ ಉಳಿಸೋಕ್ಕೆ ಸಹಕಾರಿಯಾಗಿದ್ದಾರೆ ಅಂತ. ಸೊ ಅವರ ಈ ಕಾರ್ಯ ಹೇಗೆ ಮುಂದುವರಿಲಿ, ಅವರು ನಿರಂತರವಾಗಿ ನಮ್ಮ ಆ, ಶಿವಮೊಗ್ಗ ಜಿಲ್ಲಾ ಪೊಲೀಸ್ನ ಎಲ್ಲ ಅಧಿಕಾರಿಗಳ ಸಂಪರ್ಕದಲ್ಲಿದ್ದು ನಮಗೆ ಕೂಡ ಮಾತಾಡಿ ಆ, ಈ ಒಂದು ಪ್ರೋತ್ಸಾಹಿಸಿ, ಸರ್ ತಮ್ಮ ಠಾಣಾ ವತಿಯಲ್ಲಿ ಈ ಇಂತಹ ರಕ್ತದಾನ ಕಾರ್ಯಕ್ರಮಗಳು ಆಯೋಜನೆ ಮಾಡೋದ್ರಿಂದ ಜನರ ಜೀವನ ಉಳಿಸ್ದಂಗಾಗತ್ತೆ ಅಂತ ಹೇಳ್ತಾ ಅವ್ರು ಪ್ರೇರೇಪಿಸ್ತಾ, ಆ, ನಮಗೂ ಕೂಡ ಈ ಹಿಂದೆ ಕೂಡ ನಾನು ಈ ಹಿಂದೆ ರಿಪ್ಪನ್ಪೇಟೆ ಠಾಣಾಧಿಕಾರಿಯಾಗಿದ್ದಾಗ ರಿಪ್ಪನ್ಪೇಟೆಯಲ್ಲೂ ಸಹ ಸುಮಾರು ಆ, ಮ- ಎರಡು ಮೂರು ಬಾರಿ ಆ, ರಿಪ್ಪನ್ಪೇಟೆಯಲ್ಲಿ ಹಾಗೂ ಹುಂಚದಲ್ಲಿ ಆ, ಸೇರಿಬಿಟ್ಟು ಒಂದು ಮೂರು ಬಾರಿ ರಕ್ತದಾನವನ್ನು ಹಮ್ಮಿಕೊಂಡಿದ್ವಿ. ಅದ ನಂತರ ಇಲ್ಲಿ ಅನಂತಪುರ ಠಾಣೆಗೆ ವರ್ಗಾವಣೆ ಆಗಿ ಬಂದ ನಂತರ ಇದು ಪ್ರಥಮ ಬಾರಿಗೆ ಕೂಡ ಇಲ್ಲಿ ಆ, ಹಮ್ಮಿಕೊತಾ ಇದ್ದೀವಿ. ನಿರಂತರವಾಗಿ ಹೀಗೆ ಹಾಲೇಶಪ್ಪ ಅವರು ಎಲ್ಲ ಅಧಿಕಾರಿಗಳ ಸಂಪರ್ಕದಲ್ಲಿದ್ದು ಆ, ರಕ್ತದಾನದ ಒಂದು ಆ, ಕಾರ್ಯಕ್ರಮವನ್ನು ಏರ್ಪಡಿಸಿ ಆ, ಜೀವ ಉಳಿಸಲು, ಜೀವ ಉಳಿಸುವ ಕಾರ್ಯ ಎಂದರೆ ಮಹತ್ ಕಾರ್ಯ. ಇಂಥ ಮಹತ್ ಕಾರ್ಯಕ್ಕೆ ಅಣಿಯಾಗಬೇಕು. ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕ ಸೇವೆಯಲ್ಲಿದೆ. ಆ, ಈ ಸಾರ್ವಜನಿಕ ಸೇವೆಯಲ್ಲಿ ರಕ್ತದಾನವನ್ನು ಮಾಡಿ ಸಹ ಆ, ಜೀವ ಉಳಿಸುವ ಕಾರ್ಯವನ್ನು ಮಾಡ್ತೀವಿ ಅಂತ ಹೇಳ್ತಾ, ಆ, ಈ ಒಂದು ಕಾರ್ಯಕ್ರಮದಲ್ಲಿ ಇದು ನಮ್ಮ ಆ, ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಆ, ಮಿಥುನ್ ಸಾಹೇಬರು ಹಾಗೆ ಎ ಎಸ್ ಪಿ ಸಾಹೇಬರಾದ ಸಾಗರ ಎ ಎಸ್ ಪಿ ಸಾಹೇಬರಾದ ಬೆನಕ ಪ್ರಸಾದ್ ಸಾಹೇಬರ ಮಾರ್ಗದರ್ಶನದಲ್ಲಿ, ಹಾಗೆ ನಮ್ಮ ಸಿ ಪಿ ಐ ಸರಾದ ಸಂತೋಷ್ ಶೆಟ್ಟಿ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಠಾಣೆಯ ಎಲ್ಲ ಸಿಬ್ಬಂದಿ ಅಧಿಕಾರಿಗಳು ಭಾಗವಹಿಸ್ತಾರೆ. ಹಾಗೆ ಅನಂತಪುರದ ಗ್ರಾಮದ ಗ್ರಾಮಸ್ಥರು, ಅನಂತಪುರ ಠಾಣಾ ವ್ಯಾಪ್ತಿ ವ್ಯಾಪ್ತಿಯ ಎಲ್ಲ ಗ್ರಾಮದ ಗ್ರಾಮಸ್ಥರು, ಯುವಕರು ಎಲ್ಲರೂ ಕೂಡ ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತ ಸಂಗ್ರಹವಾಗುವಂತೆ ಆ, ನೋಡ್ಕೋಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಂತ ಆ, ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಬಿರದಲ್ಲಿ ಆನಂದಪುರ ಸಹಾಯಕ police sub inspector Siddharoodha, Devadas Naik, Venkatesh, Halesappa S, police ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ರಕ್ತದಾನ ಮಾಡಿದ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು.